ತುಮಕೂರು ನಗರದ ಆರ್ಟಿಒ ಕಚೇರಿ ಮುಂಭಾಗ ಕರುನಾಡ ಮಿತ್ರ ಫೌಂಡೇಶನ್ ಕಚೇರಿಯನ್ನು ಶಾಸಕ ಜ್ಯೋತಿ ಗಣೇಶ್ ಸೋಮವಾರ ಉದ್ಘಾಟಿಸಿದರು. ಈ ಕಾರ್ಯಕ್ರಮದ ಅಂಗವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ, ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಹಾಗೂ ಸಮಾಜ ಸುಧಾರಕ ನಾರಾಯಣಗುರು ಜನ್ಮದಿನವನ್ನು ಸರಳವಾಗಿ ಆಚರಣೆ ಮಾಡಲಾಯಿತು. ಫೌಂಡೇಶನ್ ಸಂಸ್ಥಾಪಕ ಹಾಗೂ ಬಿಜೆಪಿ ಮುಖಂಡ ಜಗದೀಶ್ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ವಿಧಾನ ಪರಿಷತ್ ಮಾಜಿ ಸದಸ್ಯ ಡಾಕ್ಟರ್ ಹುಲಿನಾಯಕ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶಾಸಕ ಜ್ಯೋತಿ ಗಣೇಶ್, ಸರ್ಕಾರಿ ನೌಕರರ ಸಂಘದ ಮಾಜಿ ಜಿಲ್ಲಾಧ್ಯಕ್ಷ ಸಣ್ಣಮುದ್ದಯ್ಯ, ಪಾಲಿಕೆ ಮಾಜಿ ಸದಸ್ಯರಾದ ಮಲ್ಲಿಕಾರ್ಜುನಯ್ಯ, ನರಸಿಂಹರಾಜು, ಮುಖಂಡ ಬಾವಿಕಟ್ಟೆ ನಾಗಣ್ಣ, ಬಿಜೆಪಿ ಮಾಧ್ಯಮ ಪ್ರಮುಖ ಸದಾಶಿವಯ್ಯ, ಮರಿತಿಮ್ಮಯ್ಯ, ರಾಜಣ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಭಾಳಷ್ಟು ಸಂತೋಷದ ದಿನ ಇಂದು. ಶ್ರೀ ಕೃಷ್ಣ ಜನ್ಮಾಷ್ಟಮಿಯನ್ನು ನಮ್ಮ ಜಗದೀಶರು ಮತ್ತು ಅವರ ಸ್ನೇಹಿತರೆಲ್ಲ ಒಟ್ಟಾರೆಯಾಗಿ ಭಾಳಷ್ಟು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಭಾಳ ಸಂತೋಷ. ಇದರ ಜೊತೆ ಜೊತೆಯಲ್ಲಿ ಶ್ರೀಕೃಷ್ಣ ಜಯಂತಿಯ ಉತ್ಸವದ ಜೊತೆಯಲ್ಲಿ ನಾರಾಯಣ ಗುರುಗಳ ಮತ್ತು ಶ್ರೀಮಾನ್ ದೇವರಾಜ ಅರಸರವರ ಜನ್ಮ ಉತ್ಸವನ ಆಚರಿಸ್ತಾ ಇರೋದು ಭಾಳಷ್ಟು ಸಂತೋಷ. ಭಗವದ್ಗೀತೆಯಲ್ಲಿ ಹೇಳಿದಂತೆ ಶ್ರೀಕೃಷ್ಣ ಪರಮಾತ್ಮ ಅಸಾಧಾರಣ ವ್ಯಕ್ತಿತ್ವದ ದಶಾವತಾರ ಪಡೆದು ಬಂದಿದ್ದರೂ ಸಹಿತ ಒಬ್ಬ ಧರ್ಮದ ಪ್ರತಿಷ್ಠಾಪನೆಗಾಗಿ ತನ್ನನ್ನೇ ತಾನು ಮುಡುಪಾಗಿಸಿಕೊಂಡು ಶ್ರೀಕೃಷ್ಣ ಹೇಳ್ತಾನೆ, ನಾನು ಯುದ್ಧದಲ್ಲಿ ನಾನು ಶಸ್ತ್ರಾಸ್ತ್ರ ಉಪಯೋಗ ಮಾಡೋದಿಲ್ಲ ಅಂತ. ಅವರು ಕೇಳಿದಾಗ ಹೇಳ್ತಾರೆ, ನಾನು ನನ್ನ ಶಸ್ತ್ರ ಅಂದರೆ ಧರ್ಮ, ಆ ಧರ್ಮದ ಆಶ್ರಯದಲ್ಲೇ ನಾನು ಯುದ್ಧವನ್ನು ಗೆಲ್ತೇನೆ, ನನ್ನ ಶಕ್ತಿ ಅಂತಂದರೆ ಧರ್ಮ ಅನ್ನೋದು. ಅಂದರೆ ಯಾವಾಗಲೂ ಧರ್ಮದ ಬಗ್ಗೆ ಅಸಾಧಾರಣ ವ್ಯಕ್ತಿತ್ವ ಹೊಂದಿದಂಥ ಇಡೀ ಜಗತ್ತಿಗೆ ಮಹಾಭಾರತದಂಥ ಭಗವದ್ಗೀತೆ ಅಂತ ಒಂದು ಸಂದೇಶವನ್ನು ಜಗತ್ತಿನ ಎಲ್ಲ ಜನರಿಗೆ ಎಲ್ಲ ಕಾಲಕ್ಕೂ ಉಪಯೋಗ ಆಗುವಂಥ ಒಂದು ನಮಗೆ ಒಂದು ಸದ್ಭಾವನೆಯುಳ್ಳ ಜೀವನದ ಎಲ್ಲ ಎಲ್ಲ ಜನರಿಗೂ ಎಲ್ಲ ಸಮಯದಲ್ಲೂ ಉಪಯೋಗ ಆಗುವಂಥ ಒಂದು ಭಗವದ್ಗೀತೆ ನಮಗೆ ಕೊಟ್ಟದ್ದು. ನಾವು ಮತ್ತೆ ಮತ್ತೆ ಅದನ್ನು ನೆನಪಿಸ್ಕೊಳ್ಬೇಕು, ಅದನ್ನು ಮನನ ಮಾಡ್ಕೊಳ್ಬೇಕು, ಪಠಣ ಮಾಡಬೇಕು, ಆ ದಿಶೆಯಲ್ಲಿ ನಾವು ನಡಿಬೇಕು ಅನ್ನೋಂಥ ಒಂದು ಸದುದ್ದೇಶದಿಂದ ಪ್ರತಿ ವರ್ಷ ನಾವು ಜನ್ಮಾಷ್ಟಮಿಯನ್ನು ವಿವಿಧ ಜನರು ಬೇರೆ ಬೇರೆ ರೀತಿಯಲ್ಲಿ ಆಚರಿಸ್ತಾ ಇದ್ದಾರೆ. ಇದು ನಿರಂತರವಾಗಿ ನಡೀತಾ ಇದೆ. ಇಲ್ಲಿ ನಮ್ಮೂರಿನಲ್ಲಿಯೂ ಜಗದೀಶ್ ಅಂತವರು ಒಟ್ಟಾರೆಯಾಗಿ ಮಾಡ್ತಾ ಇರೋದು ಭಾಳ ಶ್ಲಾಘನೀಯ.
ಮತ್ತೊಬ್ಬ ಧರ್ಮಗುರುಗಳು ಶ್ರೀ ನಾರಾಯಣರವರು, ನಾರಾಯಣ ಧರ್ಮ ಗುರುಗಳು ಕೇರಳದಲ್ಲಿ ಅಂದಿನ ಸಾಮಾಜಿಕ ವ್ಯವಸ್ಥೆಯ ಬಗ್ಗೆ ಭಾಳಷ್ಟು ನೊಂದುಕೊಂಡು, ಏನು ಧರ್ಮದ ಆಚರಣೆ, ಗುಡಿ ಗುಂಡಾರಗಳ ಪದ್ಧತಿಯಲ್ಲಿ ಒಂದು ವರ್ಗದ ಜನರಿಗೆ ಆಗುವ ಎಲ್ಲ ಅನ್ಯಾಯವನ್ನು ಖಂಡಿಸಿ ತಮ್ಮದೇ ಆದಂಥ ಒಂದು ಸಿದ್ಧಾಂತದ ಮೂಲಕ ಯಾರೂ ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗಬೇಕು, ನಾವೇ ದೇವಸ್ಥಾನ ಕಟ್ಟೋಣ, ನಾವು ಪೂಜೆ ಮಾಡೋಣ, ನಮ್ಮದೇ ದೇವಾಲಯಗಳಿರುವ ಅನ್ನೋಂಥ ಒಂದು ಸದುದ್ದೇಶದಿಂದ ಒಂದು ಕ್ರಾಂತಿಕಾರ ಬಸವಣ್ಣನವರು ಯಾವ ರೀತಿ ಈ ಧರ್ಮದಲ್ಲಿರುವ ಅಸಂಸ್ಕೃತಿಗಳನ್ನು ನೀಗಿಸಲಿಕ್ಕೆ ಲಿಂಗಧಾರಣೆ ಮಾಡಿಸಿ ಎಲ್ಲರಿಗೂ ಲಿಂಗದೀಕ್ಷೆ ಕೊಟ್ಟಂಥದ್ದು, ಸ್ವತಃ ತಮ್ಮ ತಮ್ಮ ದೇವರುಗಳನ್ನು ತಾವು ಪೂಜಿಸುವಂಥದ್ದು, ಅದೇ ರೀತಿ ವಿಭಿನ್ನವಾದ ರೀತಿಯಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನ ಕಟ್ಟಿಸಿ ಅಲ್ಲಿ ತಾವು ತಮ್ಮದೇ ಅರ್ಚಕರನ್ನು ನೇಮಿಸಿ, ಇಂದು ನಾವು ಮಂಗಳೂರಿನಲ್ಲಿ ನೋಡ್ತಾ ಇದ್ದೇವೆ, ಜನಾರ್ದನ್ ಪೂಜಾರಿ ಅಂತವರು ತಮ್ಮದೇ ದೇವಸ್ಥಾನದಲ್ಲಿ ತಮ್ಮದೇ ಜನರನ್ನು ಪೂಜಿಸುವಂಥ ಅಲ್ಲದೆ ಹೆಣ್ಣು ಮಕ್ಕಳಿಗೂ ಸಹಿತ ಪೂಜೆದ ಅಧಿಕಾರ ಕೊಟ್ಟದ್ದಲ್ಲದೆ ಇತ್ತೀಚಿನ ದಿನಗಳಲ್ಲಿ ವಿಧವೆಯರಿಗೂ ಸಹಿತ ಅವರಿಗೆ ಒಂದು ವಿದ್ಯೆ ಕೊಟ್ಟು ಅವರನ್ನು ಪೂಜಿಸುವಂಥ ಒಂದು ಸಾಧನ ಕೊಟ್ಟಿದ್ದಾರೆ. ಇದೊಂದು ಕ್ರಾಂತಿಕಾರವಂಥ ಬದಲಾವಣೆ ಮಾಡುವಂಥ ಉದ್ದೇಶದಿಂದ ನಾವೇನು ಪ್ರತಿ ವರ್ಷ ಅವರ ಆದರ್ಶ ತತ್ವಗಳನ್ನು ಮತ್ತೊಂದು ಸಲ ಮನನ ಮಾಡ್ಕೊಳ್ಳಿಕ್ಕೆ ಅವರ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಇದು ಶ್ಲಾಘನೀಯವಾದದ್ದು. ಮತ್ತೆ ನಾವು ಬರೋದಾದರೆ ಶ್ರೀಮಾನ್ ದೇವರಾಜ ಅರಸರವರು ಕಂಡಂಥ ಅತ್ಯಂತ ಮುತ್ಸದ್ದಿ ಮತ್ತು ಜಾಗೃತವಾದಂಥ ಸುದೀರ್ಘವಾಗಿ ಈ ರಾಜ್ಯವನ್ನು ಆಳಿದಂಥ ಸುಮಾರು 8 ವರ್ಷ ಮುಖ್ಯಮಂತ್ರಿಗಳಾಗಿ ಈ ರಾಜ್ಯದಲ್ಲಿ ಎಲ್ಲ ಜನರು ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗಿದ್ದಾರೆ. ಅವರು ಕೇವಲ ಮುಖ್ಯಮಂತ್ರಿಗಳಾಗಿ ರಾಜ್ಯಭಾರ ಮಾಡಿದ್ದಾರೆ ಅನ್ನೋದಕ್ಕಿಂತಲೂ ಸಾಮಾನ್ಯ ಜನರಿಗೆ ಯಾರಿಗೆ ಧ್ವನಿ ಇರಲಿಲ್ಲ ಅಂಥವ್ರಿಗೆ ಧ್ವನಿ ಕೊಟ್ಟಂಥ ಧೀಮಂತ ವ್ಯಕ್ತಿತ್ವದ ಶ್ರೀಮಾನ್ ದೇವರಾಜ ಅರಸರು. ಅವರು ರಾಜಕೀಯದಲ್ಲಿ ಈಗೇನು ಭಾಳ ಜನ ಮಾತನಾಡ್ತಾರೆ, ರಾಜಕೀಯ ಹಿನ್ನೆಲೆ ಇರುವಂಥವ್ರನ್ನ ನಾವು ರಾಜಕೀಯಕ್ಕೆ ತರಬೇಕು ಅನ್ನುವಂಥದ್ದು. ಆ ದಿಶೆಯಲ್ಲಿ ಅವರೊಂದು ಮೊದಲ ಬಾರಿಗೆ ಪ್ರಯತ್ನ ಪಟ್ಟಿದ್ದರು. ಆ ಕಾರಣದಿಂದಾಗಿ ಶ್ರೀಮಾನ್ ವೀರಪ್ಪ ಮೊಯ್ಲಿ ಅಂತವರು, ಡಿ.ಕೆ. ನಾಯಕರಂಥವ್ರು, ಜಕ್ನೂರು ಅಂತವರು, ಈ ರೀತಿ ಅನೇಕ ಅನೇಕ ಜನರು ರಾಜಕೀಯ ಗಂಧ ಗಾಳಿ ಇಲ್ಲದಂಥ ಮನೆತನದಿಂದ ಬಂದವರು ಮೊದಲ ಬಾರಿಗೆ MLAಗಳಾದರು, ಮಂತ್ರಿಗಳಾದರು, ಸಮಾಜದ ಕಟ್ಟಕಡೆಯ ಜನರಿಗೆ ಉಪಯೋಗ ಅಂತ ಕೆಲಸಗಳನ್ನು ಮಾಡಿದರು. ಅವರು ಮಾಡಿದ ಕೆಲವು ಸಾಧನೆಗಳನ್ನು ಈ ಸಾಮಾಜಿಕ ಬದಲಾವಣೆಗೆ ಕಾರಣವಾದಂಥದ್ದು ಅದು ಮಲ ಹೊರುವ ಪದ್ಧತಿ. ಶ್ರೀಮಾನ್ ಬಸವಲಿಂಗಪ್ಪನವರ ಮಂತ್ರಿಗಳಾಗಿ ಆ ಥರ ಕೆಲಸ ಮಾಡಿದರು. ಉಳುವವನೇ ಒಡೆಯ ಅನ್ನುವಂಥ ಪದ್ಧತಿ ತಂದು ಅನೇಕ ಜನರಿಗೆ ಭೂಮಿಯ ಹಕ್ಕನ್ನು ಕೊಟ್ಟು ಭಾಳಷ್ಟು ಜನರನ್ನು ಉಳುವಂಥ ಜನರಿಗೆ ಅವರು ಮಾಲೀಕರಾಗುವಂಥ ಒಂದು ಭಾಗ್ಯ ಕೊಟ್ಟರು. ಅಂದಿನ ಕಾಲದಲ್ಲಿ ಇರುವಂಥ ಹಿಂದುಳಿದ ವರ್ಗದವರಿಗಿರುವ ಅನುಕೂಲಗಳನ್ನು ಕಲ್ಪಿಸಲಿಕ್ಕೆ ಹಾಸ್ಟೆಲ್ಗಳನ್ನು ಮಾಡಿದರು. ಅದು ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಹಾಸ್ಟೆಲ್ಗಳಾಗಿ ಆ ವರ್ಗದ ಜನರು ಹೆಚ್ಚು ಓದಲಿಕ್ಕೆ ಸಹಾಯ ಆಯಿತು. ಹಾವನೂರು ಕಮಿಷನ್ ನೇಮಕ ಮಾಡಿಬಿಟ್ಟು ಈ ವರ್ಗದ ಜನರಿಗಿರುವಂಥ ಮುಖ್ಯವಾಗಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ಜನರನ್ನು ಗುರುತಿಸಿ ಅವರಿಗೆ ಸವಲತ್ತುಗಳನ್ನು ಕೊಡುವಂಥದ್ದು. ಈ ರೀತಿ ಅನೇಕ ಹೊಸ ಹೊಸ ವಿಚಾರಗಳನ್ನು ಜಾರಿಗೆ ತಂದು ಈ ಬಡವ ಜನರಿಗೆ, ಅದು ಹಿಂದುಳಿದ ವರ್ಗದ ಜನರಿಗೆ ಒಂದು ಧೈರ್ಯ, ಶಕ್ತಿ ತುಂಬಿದ್ದಲ್ಲದೆ ಅವರಿಗೆ ಆರ್ಥಿಕ ಸಬಲತೆಯನ್ನು, ರಾಜಕೀಯ ಶಕ್ತಿಯನ್ನು ಮತ್ತು ವಿದ್ಯೆಯಿಂದ ಅಧಿಕಾರದ ಶಕ್ತಿಯನ್ನು ತುಂಬಿಕೊಡುವಂಥ ದೇವರಾಜ ಅರಸರವರಿಗೆ ನಾವು ಮತ್ತೆ ಮತ್ತೆ ನೆನೆಸಬೇಕು. ಅವರ ದಿನಾಚರಣೆಯನ್ನು ಭಾಳ ಶ್ರದ್ಧೆಯಿಂದ ಆಚರಿಸಬೇಕು. ಅವರ ತತ್ವ ಆದರ್ಶಗಳನ್ನು ಮುಂದಿನ ಜನರಿಗೆ ನಾವು ಹೇಳ್ಕೊಡ್ಬೇಕು. ಅದನ್ನು ನಾವು ಪಾಲಿಸ್ಬೇಕಂತ ಈ ಸಮಯದಲ್ಲಿ ಅವ್ರನ್ನ ಮತ್ತೊಂದು ಸಲ ನೆನೆಸ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ತಾವೆಲ್ಲ ಸ್ನೇಹಿತರು ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀರಿ, ಅದು ಭಾಳ ಸಂತೋಷ ತಂದಿದೆ. ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ನಮಸ್ತೆ.